ಮಹಾದೇವಪುರ ಕ್ಷೇತ್ರದ ಕನ್ನಮಂಗಲ ಗ್ರಾಮ ಪಂಚಾಯತಿ ನೂತನ ಕಟ್ಟಡ ಕಾಮಗಾರಿಗೆ ಚಾಲನೆ ಹಾಗೂ ಕನ್ನಮಂಗಲ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಗ್ರಂಥಾಲಯ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾಡಿದ ಭ್ರಷ್ಟಾಚಾರದ ಕುರಿತು ಪಂಚಾಯಿತಿ ಸದಸ್ಯರು ಗಂಭೀರ ಆರೋಪ ಮಾಡಿದ್ದಾರೆ.
ನಾವು ಕನ್ನಮಂಗಲ ಪಂಚಾಯಿತಿಯ ಸದಸ್ಯರು ಸೋಮಶೇಖರ್ ಸನಪ್ ಸುಬ್ಬಯ್ಯ. ನಮಗೆ ತುಂಬ ಅನಾನುಕೂಲಗಳಾಗಿದೆ. ಸುಮಾರು ಆರು ತಿಂಗಳಿಂದ ಮೀಟಿಂಗ್ಲೇ ನಡೆದಿಲ್ಲ, ಒಂದು ವಾರ್ಡ್ ಸಭೆನೂ ನ್ಯಾಯವಾಗಿ ನಡೆದಿಲ್ಲ. ನಮ್ಮ ಸದಸ್ಯರನ್ನ ಒಂದು ಅನುಮತಿ ತಗೊಂಡಿರ, ಏನೇ ಒಂದು ನಿರ್ಧಾರಗಳು ತಗೊಂಡಿಲ್ಲ. ಅವರೇ ಏಕಾಏಕಿ ಮಾಡ್ತಾ ಇದ್ದಾರೆ.
ಯಾರು?
ಅಧ್ಯಕ್ಷರು ಪವಿತ್ರ ರವಿಕುಮಾರ್ ಅಂತ. ಆದರೆ ಅಧ್ಯಕ್ಷರು ಮಿಸ್ಸಸ್ಸು ಮನೇಲಿರ್ತಾರೆ, ಆದರೆ ಅವರು ಗಂಡ ರವಿಕುಮಾರ್ ಆದಂಥವರು ಏಕ ನಿರ್ಣಯಗಳು ತಗೊಂಡು ಎಲ್ಲಂದರೆ ಅಲ್ಲಿ ತುಂಬ ಕೆಲಸಗಳು ಅವ್ರಿಗೆ ಆಗದಂಥ ಶೈಲಿನಲ್ಲಿ ಮಾಡ್ಕೊಂಡು ರೂಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ನಾವು ಕೇಳಿದ್ದು ಕಾನೂನು ರೀತಿಯಲ್ಲೇ ಕೇಳಿದ್ರು ಕೂಡ ನಮಗೆ ಒಂದು ಗಣನೆ ತಗೊಂಡಿರ, ನಮ್ಮ ಕುಂದುಕೊರತೆಗಳ ಆಲಿಸ್ದಿರ ಇರೋದಕ್ಕೆ ನಾವು ಇವತ್ತು ಒಂದು ಸ್ಟೇಜು ಹತ್ತದಿರೋದಕ್ಕೆ ಕಾರಣ
ಇಲ್ಲ, ಅಧಿಕಾರಿಗಳು ವೈಫಲ್ಯ ಯಾಕಂದ್ರೆ ಅಧ್ಯಕ್ಷ.
ಅಧಿಕಾರಿಗಳು ವೈಫಲ್ಯವಾಗಿದ್ದಾರೆ. ನಮ್ಮ ಕ ಪಿ ಡಿ ಒ ಸಾಯರು ಕೇಳಿದ್ರೆ ಮಾಡೋಣ ಮಾಡೋಣ ಅಂದ್ಬಿಟ್ಟು ನಮ್ಮ ಕಾಲ ಕಳ್ಕೊಂಡೇ ಬಂದಿದ್ದಾರೆ. ಸುಮಾರು ಒಂದು ಆರು ತಿಂಗಳಿಂದ ಡಿಸೆಂಬರ್ನಲ್ಲಿ ನಡೆದಿರೋದು ಮೀಟಿಂಗು ಇವತ್ತು ಆರನೇ ತಿಂಗಳು, ಅಂದರೆ ಏಳು ತಿಂಗಳಾಯ್ತು. ಏನೋ ಮೀಟಿಂಗ್ ನಡೆದಿರಾ, ಗ್ರಾಮಾಭಿವೃದ್ಧಿ ಆಗ್ದಿರಾ, ಏನೇ ಆಗ್ದಿರಾ, ನಮಗೆ ಕೆಲಸ ಕಾರ್ಯಗಳು ಮಾಡೋಕ್ಕಾಗ್ದರೆ ಐದು ತಿಂಗಳಾಗಿದೆ ಸರ್. ಊರಲ್ಲಿ ಕಾಯಿಸೋಣನಹಳ್ಳಿ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆಯೇ ಇಲ್ಲ. ಒಂದು ಬೋರ್ ಹಾಕ್ಸ್ಬಿಟ್ಟು ಅದ್ರ ತುಂಬ ಗಲಾಟೆ. ನಾವು ಬೇಲಾಡಿ ಬೇಲಾಡಿ ಜನಗಳು ಬಂದು ನಮ್ಮನ್ನು ಕೇಳಿದಾಗ ಮನವಿ ಕೊಟ್ಟಾಗ ನಾವು ಏನೊಂದು ಅವ್ರ ಹತ್ರ ಪ್ರತಿ ಉತ್ತರ ಸಿಗದೇ ಇರೋ ಕಾರಣ ನಾವು ಇವತ್ತು ಅಧಿಕಾರಿಗಳ ಹತ್ರ ಕೇಳೋವಾಗ ನಮ್ಮ ನಮ್ಗೆ ಏನೊಂದೂ ಅವ್ರ ಕಡೆಯಿಂದ ನಮ್ಗೆ ಮಾಹಿತಿ ಸಿಗದೇ ಇರೋ ಕಾರಣ, ನಮ್ಮ ನೊಂದೇ ನೊಂದಿರೋದ್ರ ಕಾರಣ ನಾವು ನಾವು ಸ್ಟೇಜ್ ಎಕ್ಕಕ್ಕಾಗಿಲ್ಲ. ಇವತ್ತು ಗ್ರಾಮ ಸಭೆ ದಿನ ಹತ್ತು ಜನ ಸದಸ್ಯರು ನೋವು ತಿಂದು ಆಚೆ ನಿಂತಿದ್ದೀರಿ. ನಮ್ಮನ್ನ ಏನು ನಿಮ್ಮ ಕುಂದುಕೊರತೆಗಳಂತ ಆಲಿಸ್ದಿರಾ. ಇವತ್ತು ಎಮ್ ಎಲ್ ಎ ಮೇಡಮ್ ಬಂದಿದ್ರು, ಹಾಗೂ ಯುವ ಸಾಹೇಬರು ಬಂದಿದ್ರು, ತುಂಬಾ ಗೌರ್ಮೆಂಟ್ ಆಡಳಿತ ಅಧಿಕಾರಿಗಳು ಬಂದಿದ್ರು. ಎಲ್ಲರೂ ನಮ್ಮ ಮನವಿಗಳನ್ನ ನ್ಯಾಯವಾಗಿ ಆಲಿಸಿಲ್ಲ. ಅಲ್ಗೂ ಯುವ ಸಾಹೇಬರು ಮಾತ್ರ ಸ್ವಲ್ಪ ನಮ್ಮನ್ನ ಮಾಡ್ತೀರಿ ಮಾತಾಡ್ತೀರಿ ಅಂತೆಲ್ಲ ಹೇಳಿ ಇದು ಮಾಡಿದ್ರು. ಇವಾಗೂ ಹೇಳ್ತಾ ಇದ್ದೀರಿ, ನಮ್ಗೆ ನಾಳೆ ಇಲ್ಲ ನಾಳಿದ್ದು ಮೀಟಿಂಗ್ ಕರೆಸಿ ಯುವ ಸಾಹೇಬ್ರ ಮುಖಾಂತರನೇ ಪಿ ಡಿ ಒ ಸಾಹೇಬ್ರ ಹತ್ರನೇ ನಮ್ಮ ಆನ್ಲೈನ್ ಕೇಳಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀರಿ. ಸೋಮಶೇಖರ್, ಜೈ ಕರ್ನಾಟಕ.
ನಾವು ಸಾಮಾನ್ಯ ಕಾರ್ಯಕರ್ತರು ಮತ್ತು ಹೋರಾಟಗಾರರು. ಈ ಪಂಚಾಯಿತಿಗಳ ಹಗರಣಗಳನ್ನು ನಮ್ಮ ಸದಸ್ಯರುಗಳು, ನಮ್ಮ ತಾಯಿ ಸದಸ್ಯರಿಂದ ಕೆಲವೊಂದು ಸದ ಒಂದು ಹಗರಣಗಳ ಬಗ್ಗೆ ನಾವು ವಿಚಾರಗಳನ್ನು ನಮ್ಮ ಮಾಹಿತಿಗೆ ಬಂದಾಗ ನಾವು ಕೆಲವೊಂದು ವಿಚಾರಗಳ ಬಗ್ಗೆ ಆರ್ ಟಿ ಐಯಲ್ಲಿ ನಾವು ಪ್ರಶ್ನೆ ಮಾಡಿದಾಗ ಮೊದಲನೆಯದಾಗಿ ಕಸ, ಮೊದಲನೆಯದಾಗಿ ಒಂದು ಒಂದು ಲ್ಯಾಂಡ್ ಲ್ಯಾಂಡ್ ಎನ್ಕ್ರೋಚ್ಮೆಂಟ್, ಅದು ಒಂದು ಒಂದು ಸ ಎನ್ಕ್ರೋಚ್ಮೆಂಟ್ ಆಗಿತ್ತು. ಆ ಎನ್ಕ್ರೋಚ್ಮೆಂಟ್ ವಿಚಾರವಾಗಿ ಎಲ್ಲ ಗ್ರಾಮಸ್ಥರನ್ನು ಪಿ ಡಿ ಒ ಮತ್ತು ಇ ಒ ಅವರಿಗೆ ಮನವಿ ಸಲ್ಲಿಸಿದ್ರು. ಸುಮಾರು ಮೂರು ಸಾವಿರ ಚದರಡಿ, ಮೂರು ಸಾವಿರ ಚದರಡಿ ಅದನ್ನ ಎನ್ಕ್ರೋಚ್ಮೆಂಟ್ ಗೌರ್ಮೆಂಟ್ ಲ್ಯಾಂಡ್. ಅಲ್ಲಿ ಹುಣಸೆ ಮರ ಇತ್ತು, ಸುಮಾರು ಹರಾಜು ಹುಣಸೆ ಮರ ಪಂಚಾಯತಿ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಹರಾಜು ಆಗ್ತಾ ಇತ್ತು. ಅದನ್ನ ಎನ್ಕ್ರೋಚ್ ಮಾಡಿಕೊಂಡು ಅದನ್ನ ಒತ್ತುವರಿ ಮಾಡಿಕೊಂಡು ಅದನ್ನ ರವಿಕುಮಾರ್ ಮತ್ತು ಅವರ ತಂದೆಯವರ ಹೆಸರಿಗೆ ಜಿ ಪಿ ಎ ಮಾಡ್ಕೊಂಡು ಹಕ್ಕು ಬಿಡುಗಡೆ ಪತ್ರ ಮಾಡ್ಕೊಂಡು ಅವರು ಒತ್ತುವರಿ ಮಾಡ್ಕೊಂಡು ಈ ವಿಚಾರವಾಗಿ ಗ್ರಾಮಸ್ಥರು ಮತ್ತು ಎಲ್ಲರೂ ಮನವಿ ಸಲ್ಲಿಸಿದ್ರು. ಇದುವರೆಗೂ ಅದ್ರ ಬಗ್ಗೆ ಯಾವುದೇ ಕ್ರಮ ಜರುಗಿಸಿರಲಿಲ್ಲ. ಎರಡನೇದಾಗಿ ಅಧ್ಯಕ್ಷ ರವಿ ಪವಿತ್ರ ರವಿಕುಮಾರ್ ಅವರ ಗಂಡನೂ ಅಲ್ಲಿ ಎನ್ಕ್ರೋಚ್ ಮಾಡ್ಕೊಂಡಿರೋದು. ಎರಡನೇದಾಗಿ ಕಸ ವಿಲೇವಾರಿದು ಒಬ್ಬ ಕಸ ವಿಲೇವಾರಿ ಸ ಸ್ವಸಹಾಯಕ ಸಂಘಕ್ಕೆ ಅವರ ಅಭಿವೃದ್ಧಿಗಾಗಿ ಅದನ್ನ ಎಮ್ ಒ ಇ ಮಾಡಿಕೊಟ್ಟಿರ್ತಾರೆ. ಇಪ್ಪತ್ತು ಎರಡು ಸಾವಿರ ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಅವರಿಗೆ ಆರು ತಿಂಗಳ ಕಾಲ ಅದನ್ನ ಶಕ್ತಿ ತುಂಬಲು ತಿಂಗಳಿಗೆ ಒಂದು ಲಕ್ಷ ಐವತ್ತು ಸಾವಿರ ಆರು ತಿಂಗಳ ಕಾಲ ಅಂತ ಸಾಮಾನ್ಯ ಸಭೆಯ ಒಂದು ಒಂದು ಲಕ್ಷ ಐವತ್ತು ಸಾವಿರ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಆಗಿರುತ್ತೆ.
ಒಂದು ಲಕ್ಷ ಐವತ್ತು ಸಾವಿರ ಇಲ್ಲ, ಒಂದು ಲಕ್ಷ ಮಾತ್ರ.
ಆದರೆ ಇಲ್ಲಿಯ ತನಕ ಒಂದು ಲಕ್ಷ ಐವತ್ತು ಸಾವಿರ ಬಿಲ್ ಹೋಗ್ತಾ ಇದೆ.
ಆಮೇಲೆ ಒಂದೂವರೆ ಲಕ್ಷ ಮಾಡೋದು.
ಆ ಸ್ವಸಹಾಯಕ ಸಂಘದವರು ಇವತ್ತು ಯಾರೂ ಇಲ್ಲ ಅಲ್ಲಿ. ಇವತ್ತು ಅಕ್ರಮ ಬಾಂಗ್ಲಾದೇಶಿ ವಾಸಿಗಳು ಯಾರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕಸ ವಿಲೇವಾರಿ ಘಟಕನೂ ಇವತ್ತು ಅವ್ಯವಸ್ಥೆ ಸ ಅವ್ಯ ಅವ್ಯವಸ್ಥೆ ಆಗ್ತಾ ಇದೆ. ಆ ಕಸ ಘಟಕ ಇವತ್ತು ಅಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರು ಅಲ್ಲಿ ಮೂಗು ಮುಚ್ಕೊಂಡು ಹೊಡ್ತಾ ಮಿನಿ ಮಂಡೂರ್ ಆಗ್ತಾ ಇದೆ.
ಮೀ ಒಂದು ಮನೆಗೆ ಮುನ್ನೂರು ರೂಪಾಯಿ, ಒಂದು ಅಂಗಡಿ ಮನೆಗೆ ಮುನ್ನೂರು ರೂಪಾಯಿ, ಈ ತರ ಎಲ್ಲ
ಮೂರನೇದು ಮೂರನೇದು ಮೂರನೇ ವಿಚಾರ ಮೂರನೇ ವಿಚಾರ ಕೆರೆ ವಿಚಾರವಾಗಿ ಏಟ್ರಿಯಾ ಮತ್ತು G four W four G ಡಬ್ಲ್ಯೂಗೆ ಎರಡು ವರ್ಷ ಕಾಲ ಅದಕ್ಕೆ ಎಮ್ ಒ ಇ ಕೊಟ್ಟಿರ್ತಾರೆ. ನಾನು ಈ ಕೆರೆಯನ್ನ ಅಭಿವೃದ್ಧಿ ಪಡಿಸ್ತೀನಿ ಅಂತ ಎಮ್ ಒ ಇ ಎರಡು ವರ್ಷದ ಕಾಲ ಈ ಈ ಹನ್ನೆರಡು ಹತ್ತು ಎರಡು ಸಾವಿರ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ತನಕ ಎಮ್ ಒ ಇ ಇದೆ. ಆದರೆ ಪಂಚಾಯತಿಯಲ್ಲಿ ಸುಮಾರು ನಲವತ್ತು ಲಕ್ಷ ಬಿಲ್ಲುಗಳನ್ನು, ನಲವತ್ತರಿಂದ ಐವತ್ತು ಲಕ್ಷ ಬಿಲ್ಲುಗಳನ್ನು ಮ ಮಂಜೂರಿ ಆಗಿರುತ್ತೆ. ಅದರಲ್ಲಿ ಬಿಲ್ಲು ಮಾಡ್ಕೊಂಡಿರ್ತಾರೆ. ಅದನ್ನು ಎಮ್ ಒ ಇ ಕೊಟ್ಟಾದ್ಮೇಲೆ ಏನಕ್ಕೆ ವರ್ಗ ಒಂದರಲ್ಲಿ ಬಿಲ್ ಮಾಡಿದ್ರು ಗೊತ್ತಿಲ್ಲ. ಅದನ್ನು ಕೇಳೋಕ್ಕೆ ಯಾರು ಪ್ರಶ್ನೆ ಮಾಡಿದ್ರೆ ಯಾರೂ ಅದ್ರ ಬಗ್ಗೆ ಸ್ಪಂದನೆಯೂ ಇಲ್ಲ. ನಮ್ಮ ಮೂರನೇದಾಗಿ ಈ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಕ್ರಿಯಾ ಯೋಜನೆ ಅದು ಈ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅದು ಕ್ರಿಯಾ ಯೋಜನೆ ಮುಗ್ದೋಗಿರುತ್ತೆ. ಆದರೆ ಸುಮಾರು ಎರಡು ಕೋಟಿ ಮೂವತ್ತು ಲಕ್ಷ ಅದರಲ್ಲಿ ಕೆರೆದೇ ಸುಮಾರು ಅರವತ್ತು ಲಕ್ಷ ಅಮೌಂಟ್ ಕ್ರಿಯಾ ಯೋಜನೆ ತುರ್ತು ವಿಶೇಷ ಸಭೆ ಅಂತ ಎರಡು ಕೋಟಿ ಮೂವತ್ತು ಲಕ್ಷ ಅಮೌಂಟನ್ನ ವಿಶೇಷ ಸಭೆಯಲ್ಲಿ ಅದನ್ನ ಹಾಕೊಂಡಿರ್ತಾರೆ. ಸಾಮಾನ್ಯ ಸಭೆನೂ ಕರೆದಿರಲ್ಲ.
ಯಾವುದೇ ಸದಸ್ಯರಿಗೂ ಮನವಿನೇ ಇರಲ್ಲ.
ಸಾಮಾನ್ಯ ನಡುವಳಿ ಬುಕ್ಕಲ್ಲಿ ಮಡವಳಿ ನಡುವಳಿ ಬುಕ್ಕಲ್ಲಿ ಸುಮಾರು ಎರಡು ಕೋಟಿ ಮೂವತ್ತು ಲಕ್ಷ ಬಿಲ್ಲನ್ನ ನಾವು ಅದನ್ನ ಪಿ ಡಿ ಒನ್ ಪ್ರಶ್ನೆ ಮಾಡಿದ್ರೆ ಹಣ ಬರ್ದೆ ಸುಮ್ಮನೆ ಬರ್ದೆ, ಏನಕ್ಕೆ ಬರ್ದೆ ನಡುವಳಿ ಬುಕ್ ಆಗಾರೆ ಸುಮ್ಮನೆ ಬರೆಯೋದು ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಇಲ್ಲ. ನಾಲ್ಕನೇದು ನಾಲ್ಕನೇದು ಏನಂದ್ರೆ ಈ ಖಾಸಗಿ ಶಾಲೆ ಎಡಿಫಿ ಖಾಸಗಿ ಶಾಲೆ, ಇದರಲ್ಲಿ ಏನಾಗಿತ್ತು, ಸಾಮಾನ್ಯ ಸಭೆಯಲ್ಲಿ ಅದನ್ನ ಕನ್ವರ್ಷನ್ ಮಾಡ್ತಾರೆ. ಡಿ ಸಿ ಕನ್ವರ್ಷನ್ ಸ್ಕೂಲ್ಗೆ ಅಂತ ಕನ್ವರ್ಷನ್ ಮಾಡಿ ಈ ಸೊತ್ತು ಮಾಡಿ ಕೊಡ್ತಾರೆ. ಆಗ ಒಂದು ಲೈಸೆನ್ಸ್ ಒಂದು ಕೊಟ್ಟೆ. ನಾವು ಸದ ಇವ್ರ ಸದಸ್ಯರುಗಳೆಲ್ಲ ಕಟ್ಟಡ ನಿರ್ಮಾಣ ಮಾಡುವಾಗ ಲೈಸೆನ್ಸ್ ಎಲ್ಲಿ ಅಂತ ಪ್ರಶ್ನೆ ಮಾಡಿದಾಗ ಆ ಲೈಸೆನ್ಸನ್ನ ಬೋಗಸ್ ಲೈಸೆನ್ಸ್ ನಮಗೆ ತೋರಿಸಿರ್ತಾರೆ. ಮತ್ತೆ ಪ್ಲಾನ್ ಅಪ್ರೂವಲ್ ಅನ್ನ ಪಿ ಡಿ ಒ ಸೈನ್ ಅನ್ನ ಹಾಕಿ ಸೀಲ್ ಹಾಕಿರೋದು ಅದನ್ನ ನಮಗೆ ಕೊಟ್ಟಿರ್ತಾರೆ. ಈ ವಿಚಾರವಾಗಿ ನಾವು ತೆರಿಗೆ ಎಷ್ಟು ಬಂದಿದೆ, ಸಂಗ್ರಹ ಆಗಿದೆ ಅನ್ನೋದನ್ನ ವಿಚಾರವಾಗಿ ಸದಸ್ಯರುಗಳೆಲ್ಲರೂ ಇಲ್ಲಿ ಇಲ್ಲಿರೋ ಸದಸ್ಯರುಗಳು ಅದನ್ನ ಯಾಗ ಪ್ರಶ್ನೆ ಮಾಡಿದಾಗ ಆಗ ಗೊತ್ತಾಗುತ್ತೆ ಆ ಲೈಸೆನ್ಸು ಮತ್ತೆ ಕಟ್ಟಡ ನಿರ್ಮಾಣಕ್ಕೆ ಕೊಟ್ಟಿರೋ ಪ್ಲಾನ್ ಅಪ್ರೂವಲ್ಲು ಅದು ಬೋಗಸ್. ಅದನ್ನ ಸುಮಾರು ಇಪ್ಪತ್ತು ಲಕ್ಷ ಲಂಚ ಪಡೆದು ಯಾ ಆ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಕೊಟ್ಟಿರ್ತಾರೆ. ಪಂಚಾಯಿತಿಗೆ ಬರಬೇಕಾಗಿರೋ ಮೂವತ್ತರಿಂದ ನಲವತ್ತು ಲಕ್ಷ ತೆರಿಗೆಯನ್ನ ಇವರು ವಂಚಿಸಿರ್ತಾರೆ. ಆದರೆ ಅದರ ಬಗ್ಗೆ ಎಲ್ಲಾರು ನಾವು ಅದರ ಬಗ್ಗೆ ಸದಸ್ಯರುಗಳೆಲ್ಲರೂ ಅದನ್ನ ಪ್ರಶ್ನೆ ಮಾಡಿದಾಗ ಇವ್ರೇನ್ ಮಾಡ್ತಾರೆ, ಪಂಚಾಯತಿ ಅಧಿಕಾರಿಗಳು ದಿಢೀರೋಗಿ ಎಫ್ ಐ ಆರ್ ಮಾಡ್ತಾರೆ. ಈಗ ಎಂಟು ತಿಂಗಳಾಯ್ತು ಶಾಲೆ ಪಾಠಕ್ಕೆ ಶಾಲೆ ನಡೀತಾ ಇದೆ. ಆದರೆ ಪಂಚಾಯತಿಯ ಕಡೆಯಿಂದ ಸದಸ್ಯರುಗಳು ಯಾರು ಕೇಳಿದ್ರೆ ಏನಾಗಿದೆ ಇದ್ರ ಬಗ್ಗೆ ವಿಚಾರ ಏನಂದ್ರೆ ನಮ್ಮ ಅದು ಎನ್ಕ್ವೈರಿ ಎನ್ಕ್ವೈರಿ ನಮ್ಗೆ ಗೊತ್ತಿಲ್ಲ, ಎಫ್ ಎಸ್ ಎಲ್ ಇದೆ ಅಂತ ಎಂಟು ತಿಂಗಳಿಂದ ಶಾಲೆ ಪಾಠಕ್ಕೆ ಶಾಲೆ ಮಾಡ್ತಾ ಇದೆ. ಸರ್ಕಾರಿಗೆ ಬರಬೇಕಾಗಿರೋ ತೆರಿಗೆ ವಂಚನೆ ಆಗಿದೆ. ಈ ಎಲ್ಲ ಹಗರಣಗಳು ಮತ್ತೆ ಈ ಈ ನಮ್ಮ ರೈತಾಪಿ ಜನ ಇಲ್ಲಿ ಯಾರೋ ಬೀದಿ ಬದಿ ವ್ಯಾಪಾರಿಗಳು ಸುಮಾರು ಒಂದು ನಲವತ್ತೈವತ್ತು ವರ್ಷಗಳಿಂದ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡಿದ್ರು. ಆದ್ರೆ ಇವರು ನಿಮ್ಗೆ ಅಲ್ಲೂ ಸೂರು ಕಡಿಸ್ತೀನಿ, ಬೀದಿ ಬದಿ ಸಂತೆ ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ಗೂಳೆ ಎಬ್ಬರ್ಸೋದು ಗೂಳೆ ಎಬ್ಬರ್ಸೋದು ಮತ್ತೆ ಅವ್ರ ಕಿರುಕುಳ ಕೊಡೋದು. ಅಲ್ಲಿ ಯಾವುದೋ ಅಲ್ಲಿ ಯಾವುದೋ ಗೇಟ್ಗಳಲ್ಲಿ ನಮ್ಮೂರ ಕಲ್ಮಂಗ್ಲ ಗೇಟಲ್ಲಿ ಸುಮಾರು ಅಂಗಡಿಗಳ ಹತ್ರ ಆ ಮಾಮೂಲಿ ವಸೂಲಿ ಮಾಡೋದಂತೆ. ಇದನ್ನ ಪಂಚಾಯಿತಿ ಎಲ್ಲ ಕೆಲವರು ಅದನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನಾವು ಈವರೆಗೂ ಮನವಿ ಕೊಟ್ಟಿದ್ದಾರೆ. ಈ ಹಗರಣಗಳು ಸುಮಾರು ಒಂದು ಕೋಟಿ ಹಗರಣಗಳ ಬಗ್ಗೆ ಅದನ್ನ ತನಿಖೆ ಮಾಡೋಕ್ಕೆ, ಅದ್ರ ಬಗ್ಗೆ ತನಿಖೆ ಆಗಿದ ತಕ್ಷಣ ನಾವು ಒಂದು ಒಂದು ಕೋಟಿ ಬಟ್.
ಪಾರ್ಕ್ ಪಾರ್ಕ್ ಹೇಳಪ್ಪ, ಪಾರ್ಕ್ ಬಟಾಣಿ ಪಾರ್ಕ್
ಏಳು ಎಕರೆ ಜಾಗದಲ್ಲಿ ನಮಗೊಂದು ಪಾರ್ಕ್ ಮಾಡಿದ್ದಾರೆ. ನಾವೊಂದು ಖುಷಿ ಪಟ್ವಿ, ಏನೋ ಒಂದು ಪರಿಸರ ಚೆನ್ನಾಗಿದೆ ಅಂತ. ಆದರೆ ನಾವೆಲ್ಲ ಜನ ಅಲ್ಲಿ ಪರಿಸರ ಚೆನ್ನಾಗಿದೆ ಅಂತ ಹೋಗ್ತಾ ಇದ್ರೆ ಅಲ್ಲಿ ಒಂದು ಉಂಡೆ ಮಾಡಿ, ಅಂದರೆ ಕುಂಟೆ ಮಾಡಿ, ಅದಕ್ಕೆ ರೆಡ್ ಲೈನ್ ರೆಡ್ ಲೈನ್ ಏನು ರೆಡ್ ರೇ ರೆಡ್ ರೀನರು ನೀರು ಕರೆಕ್ಟಾಗಿ ಅಲ್ಲಿಗೆ ಪೈಪ್ ಲೈನ್ ಹಾಕಿ, ನಾವು ಬೆಳಗ್ಗೆ ಹೋದರೆ ಸುಮ್ಮ ಸ್ಮೆಲ್ಲು ಇಡೀ ಪಾರ್ಕೆಲ್ಲ ಸ್ಮೆಲ್ ಹೊಡಿತದೆ.
ರೆಡ್ ನೀನಾರ್
ಬೇರೆಯವರೆಲ್ಲ ಮೂಗು ಮುಚ್ಕೊಂಡು ಹೋಗ್ತಾರೆ, ಯಾಕಂದರೆ ಎಲ್ಲ ಉತ್ತರ ಭಾರತದವರು ಬೇರೆಯವರೆಲ್ಲ ಬರ್ತಾರೆ, ಪ್ರಶ್ನೆ ಮಾಡೋಕ್ಕಾಗಲ್ಲ.
ನಾರ್ತ್ ಇಂಡಿಯನ್
ನಾವು ಕನ್ಮಂಗಲದವರು ಗ್ರಾಮಸ್ಥರು ಒಂದು ಆರೇಳು ಒಂದು ಒಂದು ಇಪ್ಪತ್ತು ಜನ ಹೋಗ್ಬೋದು. ನಾವು ಏನಿದು ಸ್ಮೆಲ್ಲು ಅಂತ ಕೇಳಿದ್ರೆ, ಯಾರು ಮಾಡೋದು ಅಂತ ಕೇಳಿದ್ರೆ, ಈ ಲಿಂಗರಾಜರ್ಸು ನಮ್ಮ ಊರಿಗೆ ಬಂದ ಮೇಲೆ ತುಂಬ ರಾಜಕೀಯ ಜಾಸ್ತಿ ಆಗ್ಬಿಟ್ಟಿದೆ. ಏನು ಗೊತ್ತಾ, ನಮ್ಮ ಊರವ್ರನ್ನ ಕೈಯಲ್ಲಿ ಹಾಕ್ಕೊಂಡು ನಮ್ಮ ಇಲ್ದಿದ್ದೆಲ್ಲ ಅವ್ರ ತಲೆಗೆ ತುಂಬಿ ಊರಲ್ಲಿ ಸಾಮಾಜಿಕವಾಗಿ ತುಳಿದಕ್ಕೆ ತುಳಿತಕ್ಕೊಳಗಾದ ಜನದ ಬಗ್ಗೆ ಏನು ಚಿಂತನೆ ಇಲ್ಲ. ಅವನು ಕಾ ಆತನ ಕಮರ್ಷಿಯಲ್ ಆಗಿ ಯೋಚನೆ ಮಾಡೋದು. ಅಂದರೆ ನಮ್ಮ ವಿಲೇಜ್ನ ಇವತ್ತು ಸ್ಲಮ್ ಮಾಡಿ ಇವತ್ತು ಕಮರ್ಷಿಯಲ್ ಆಗಿ ಯೋಚನೆ ಮಾಡಿ ವಿಲೇಜ್ ಜನನ ಯಾವುದು ಗಮನಕ್ಕೆ ತಗೊಳಲ್ಲ. ಆತನು ವಿಲೇಜ್ ಜನಗಳ ಜೊತೆ ಸಂಪರ್ಕನೇ ಇಲ್ಲ. ನಮ್ಮವ್ರಗಳ ಜೊತೆ ಸಂಪರ್ಕ ತಗೊಂಡು ಪಂಚಾಯತಿಯಲ್ಲಿ ಬೇಕಾದರೆ ಅವನು ಇಷ್ಟ ಪ್ರಕಾರ ಯಾವ ಕೆಲಸಗಳು ಬೇಕೋ ಮಾಡ್ಕೊಂಡು ಹೋಗ್ತಾನೆ. ಆಮೇಲೆ ಅಲ್ಲಿ ಇನ್ನೊಬ್ಬ ಹೇಮಲತಾ ಏನು ಸ್ನೇಹಲತಾ ಅಂತ ಅವ್ರ ಜೊತೆಲಿ ಇನ್ನೊಬ್ರು ಇದ್ದಾರೆ, ಅವರು ಕಮರ್ಷಿಯಲ್ಲು. ಹಳ್ಳಿ ಜನಗಳ ಹಳ್ಳಿ ಹೆಣ್ಮಕ್ಳ ಜೊತೆ ಸಂಪರ್ಕನೇ ಇಲ್ಲ. ಈಗ ನೋಡ್ರಿ, ಹೆಣ್ಣು ಹೆಣ್ಮಕ್ಳಿಗಾಗಿ ಶ್ರೀಶಕ್ತಿ ಸಂಘಕ್ಕಾಗಿ ಒಂದು ಘಟಕ ಮಾಡಿದ್ದಾರೆ, ಏನೋ ಕಸಗದ ಘಟಕ. ಆ ಹೆಣ್ಮಕ್ಳನ್ನೆಲ್ಲ ತೆಗೆದಾಕ್ಬಿಟ್ಟು ಇವತ್ತು ಯಾವುದೋ ಎನ್ ಜಿ ಒಗಳ ಜೊತೆ ಇಟ್ಕೊಂಡು ಆ ಹೆಣ್ಮಕ್ಳನ್ನ ಏನಮ್ಮ ನಿಮ್ಮ ಕಷ್ಟ ಅಂತ ಕೇಳೋರಿಲ್ಲ. ಪಾಪ ಹೆಣ್ಮಕ್ಳು ಶ್ರೀಶಕ್ತಿ ಸಂಘದವರು ಅವರೆಲ್ಲ ಒಗ್ಗಟ್ಟಾಗಿ ಇವತ್ತು ಶಾಸಕರು ಗೆಲ್ಬೇಕಾದ್ರೆ ಆ ಹೆಣ್ಮಕ್ಳ ಕಾರಣ, ಹೆಣ್ಮಕ್ಳು ಓಟ್ ಹಾಕಿರೋದ್ರಿಂದ ಗೆದ್ದಿರೋದು ಅವರು. ಆ ಹೆಣ್ಮಕ್ಳ ಕಷ್ಟ ಕೇಳೋರಿಲ್ಲ. ಪಾಪ ಅವರು ಏನಮ್ಮ ಹಿಂಗಾಯ್ತು ಅಂತ ಕೇಳಿದ್ರೆ ಕಣ್ಣೀರು ಹಾಕ್ತಾರೆ. ಪಾಪ ಅವ್ರನ್ನ ಹೇಳೋ ಹೇಳೋರು ಕೇಳೋರಿಲ್ಲ ಅನ್ನೋ ಅಷ್ಟು ಮಟ್ಟಕ್ಕೆ ತಂದ್ಬಿಟ್ಟಿದ್ದಾರೆ. ಈ ಲಿಂಗರಾಜರ್ಸು ಇಡೀ ನಮ್ಮ ಊರಿಗೆ ರಾಜಕೀಯಕ್ಕೆ ಬಂದ ಮೇಲೆ ನಮ್ಮ ಊರು ಹದ್ದುಗೆಟ್ಟು ಓಡಿಗಿದೆ. ಆದ್ರೂ ಅವ್ರ ಮಾತು ಕೇಳ್ಕೊಂಡು ಈ ರವಿಕುಮಾರ್ ಇದಾನಲ್ಲ, ನಮ್ಮ ಅಧ್ಯಕ್ಷರ ಗಂಡ ರವಿಕುಮಾರು, ಅವ್ರ ಜೊತೆ ಇಬ್ಬರು ಮಿಂಗಲ್ ಆಗಿ ಇಡೀ ಊರನ್ನ ಸರ್ವನಾಶ ಮಾಡಕ್ಕೆ ಹೊರಟಿದ್ದಾರೆ. ಇವತ್ತು ಕೆರೆಗೆ ಅಪಾರ್ಟ್ಮೆಂಟ್ ನೀರುಗಳೆಲ್ಲ ಏಕಾಏಕಿ ಕಲೆಕ್ಷನ್ ಎಸ್ ಟಿ ಪಿ ಮಾಡಿ ಅವ್ರ ಕ ಅವ್ರ ನೀರು ಅವರೇ ಬಳಸಬೇಕು. ಆದರೆ ಏನಿಲ್ಲ, ಏಕಾಏಕಿ ಕೆರೆ ಕಲೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ನಾವೇನಾದ್ರೂ ಪ್ರಶ್ನೆ ಮಾಡೋಕ್ಕೋದ್ರೆ ಊರು ನೀರು ಬರ್ತದೆ, ಊರು ನೀರು ಬರ್ತದೆ ಅಂತ ಹೇಳ್ತಾರೆ. ಊರು ನೀರು ಬಂದರೆ ಫಿಲ್ಟರ್ ಮಾಡ್ರಿ, ಅದಕ್ಕೊಂದು ಘಟಕ ಮಾಡ್ರಿ ಅಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಅದು ಯಾವುದೂ ಇಲ್ಲ. ಕೆರೆ ಏನೋ ಪಾರ್ಕ್ ಮಾಡ್ತೀರಿ, ನಾವು ಏನೇನೋ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಮಾಡಿ ದುಡ್ಡು ಹೊಡಿತಾರೆ, ಲೂಟು ಹೊಡಿತಾ ಇದ್ದಾರೆ. ಆ ನೀರು ನೀವು ಹೋಗಿ ಗಮನಿಸ್ರಿ, ಆ ನೀರು ಎಷ್ಟು ಸ್ಮೆಲ್ ಹೊಡಿತದೆ. ಆ ನೀರು ಬಂದಾಗ ನಿಂಕ ಊರಿಗೆ ಸೊಳ್ಳೆ ಜಾಸ್ತಿ ಆಗ್ಬಿಟ್ಟಿದೆ. ಊರಲ್ಲಿ ಬಡವ್ರಿಗೆ ಎಲ್ಲ ರೋಗಗಳು ತುಂಬಿಕೊಂಡು ಇವತ್ತು ಬಡವರು ಅನುಭವಿಸ್ತಾ ಇದ್ದಾರೆ.
ಈ ದಿನ ನಮ್ಮ ಕನ್ನಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಹಮ್ಮಿಕೊಂಡಿದ್ವಿ. ಈ ಗ್ರಾಮ ಸಭೆಯಲ್ಲಿ ಸರ್ಕಾರದಿಂದ ಬರುವಂಥ ಯೋಜನೆಗಳು ಮತ್ತು ಸೌಲಭ್ಯಗಳೆಲ್ಲನೂ ಸಹ ನಾವು ಸಾರ್ವಜನಿಕರಿಗೆ ತಿಳಿಸಿದ್ದೀವಿ. ಸಾರ್ವಜನಿಕರು ಸಹ ತಮಗೆ ಅಗತ್ಯವಾದಂಥ ಸೌಲಭ್ಯಗಳ ಬಗ್ಗೆ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಇದ್ರ ಜೊತೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮವಾದಂಥ ಮಾರ್ಕ್ಸ್ ತೆಗೆದಂಥ ವಿದ್ಯಾರ್ಥಿಗಳು ಸಹ ನಾವು ಒಂದೊಂದು ಪ್ರೋತ್ಸಾಹಧನ ಸಹ ನೀಡಿದ್ದೀವಿ. ಜೊತೆಗೆ ಕೆಲವೊಂದು ರಸ್ತೆಗಳ ಅಭಿವೃದ್ಧಿ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ ಮತ್ತು ಕಸದ ಬಗ್ಗೆ ಕೆಲವೊಂದು ಸಮಸ್ಯೆಗಳಿರೋ ಬಗ್ಗೆ ಸಾರ್ವಜನಿಕರು ಗಮನಕ್ಕೆ ತಂದಿದ್ದಾರೆ. ಅದನ್ನೆಲ್ಲ ನಾವು ಪಿ ಡಿ ಒ, ನಾವು ನಮ್ಮ ಗೌರವಾನ್ವಿತ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಸೇರಿಸಿ ತುರ್ತಾಗಿ ನಾವು ಬಗೆಹರಿಸ್ತೇವೆ. Thank you.
sir, majority ಸದಸ್ಯ ಇಲ್ಲಿ ಪ- ವೇದಿಕೆಗೆ ಬಂದಿಲ್ಲ, ಅಕ್ರಮಗಳ ಅವ್ಯವಹಾರ ಆಗಿದೆ ಪಂಚಾಯತಿ ಇಲ್ಲ ಅಂತ ಏನು?
ಕೆಲವೊಂದು ಅವರ ವಾರ್ಡ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಾಮಗಾರಿಗಳ ನಾವು ಬೇಡಿಕೆ ಸಲ್ಲಿಸ್ತಾ ಇದ್ರೆ ಇನ್ನೂ ಸಹ ಅವರು ನಮಗೆ ಮಾಡಿಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕೆಲವರು ಮೌನವಾಗಿ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಅವರ ಬೇಡಿಕೆಗಳೇನಿದೆ ಅದನ್ನು ನಾವು ಮುಂದಿನ ಸಭೆಗಳಲ್ಲಿ ತೀರ್ಮಾನ ಮಾಡಿ ಅವ್ರ ಬೇಡಿಕೆಯನ್ನು ಸಹ ನಾವು ಕಾನೂನು ಚೌಕಟ್ಟಲ್ಲಿ ಬಗೆಹರಿಸ್ಕೊಡ್ತೀವಿ.
ಪಂಚಾಯತಿ ಅಧ್ಯಕ್ಷರು ಪ್ರತಿಯೊಂದು ಒಂದು ಖಾಸಗಿ ಶಾಲೆಗೆ ಆ, ಸಹಿ ಫೋರ್ಜರಿ ಮಾಡಿ ಪಿ ಡಿ ಓಸ್ ಮಾಡಿ ಎಫ್ I R ಇಷ್ಟು ದಿನ
ಅದ್ರ ಬಗ್ಗೆ ನಮ್ಮ ಹತ್ರ ಯಾವುದೇ ಮಾಹಿತಿ ಅಥವಾ ದಾಖಲಾತಿ ನಮ್ಮ ಹತ್ರ ಇಲ್ಲ. ಒಂದು ಎಡಿಫೈ ಸ್ಕೂಲ್ಗೆ ಒಂದು ಯಾರೋ ಅಲ್ಲಲ್ಲ ಎಡಿಫೈ ಸ್ಕೂಲ್ಗೆ ಕಾನೂನು ಬಾಹಿರವಾಗಿ ಒಂದು ಲೈಸೆನ್ಸು ಮತ್ತು ಪ್ಲಾನ್ ಅಪ್ರೂವಲ್ ಮಾಡಿದ್ದಾರೆ ಅಂತ ಮಾಹಿತಿ ಬಂದ ಕೂಡಲೇ ನಾವು ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲು ಮಾಡಿದ್ದೀವಿ.
ಇಲ್ಲ, ಮಾಹಿತಿ ಇಲ್ಲ ಸರ್ ಅದು.
ತನಿಖೆ ನಡೀತಾ ಐತೆ. ತನಿಖೆಯಿಂದ ಮಾಹಿತಿ ಬಂದ ನಂತರ ನಮ್ಗೆ ಏನಾಗ ಗೊತ್ತಾರೆ ತಿಳಿಸ್ತೀವಿ.
ಮತ್ತೊಂದು ಕಸದ ಘಟಕ ಈಗ ಖಾಲಿ ಸೊನ್ನೆನಲ್ಲಿ ಒಂದು.
ಕಸದ ಘಟಕ ನಮ್ಮದು ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಕಸ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಅಂತ ಇದನ್ನು ಸಾರ್ವಜನಿಕರು ತಿಳಿಸಿದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಎಸ್ ಎಚ್ ಸ್ತ್ರೀಶಕ್ತಿ ಸಂಘಗಳಿಗೆ ಸ್ವಲ್ಪ ಟ್ರೈನ್ ಅಪ್ ಮಾಡಿ ವ್ಯವಸ್ಥಿತವಾಗಿ ನಾವು ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀವಿ.
ರೈತರು ತುಂಬಾ ಅನಾನುಕೂಲ ಇದೆ.
Thank you.